ಹಾಯ್ ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದಿನ ಹೆಂಗಿತ್ತು ನಂದು ಅಂದರೆ, ಮಾರ್ನಿಂಗ್ ಎದ್ದು ಮೆಡಿಟೇಷನ್ ಮಾಡಿ ಪ್ರಾಣಾಯಾಮ ಮಾಡಿದೆ, ಹಾಗೆ ಸ್ಟ್ರೆಚಿಂಗ್ ಎಕ್ಸಸೈಸ್ ಕೂಡ ಮಾಡಿದೆ ಸ್ವಲ್ಪ. ನನಗೆ ಇದು ಮಾಡೋದ್ರಿಂದ ಸ್ವಲ್ಪ ಖುಷಿ ಕೊಡುತ್ತೆ ಬಾಡಿಗೆ. ಸೊ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಮಾತ್ರ ನನ್ನ ಕೈಲಾಗೋಷ್ಟು ನಾನು ಮಾಡ್ತೀನಿ. ಇದನ್ನು ನಾನು ನಾರ್ಮಲ್ ಡೆಲಿವರಿಗೆ ಅಂತ ಮಾಡ್ತಾಯಿಲ್ಲ, ನನ್ನ ಬಾಡಿಗೆ ತುಂಬ ರಿಲ್ಯಾಕ್ಸೇಷನ್ ಸಿಗುತ್ತೆ ಇದನ್ನು ಮಾಡೋದ್ರಿಂದ. ಸೊ ಇದನ್ನು ಮಾಡ್ತೀನಿ ಎವ್ರಿ ಡೇ. ಇವತ್ತು ವಾಕ್ ಹೋಗಿಲ್ಲ because ಹಬ್ಬ ಇತ್ತು, ಅಮ್ಮ ಕೆಲಸ ಮಾಡಬೇಕು ಅಂತ ಹೇಳಿದ್ರು. ಸೊ ಇವತ್ತು ಕ್ಯಾನ್ಸಲ್ ಮಾಡಿದ್ವಿ. ಹಾಗೆ ಅಮ್ಮ ರಂಗೋಲಿ ಬಿಡಿಸ್ತಾಯಿದ್ರು, ಅದನ್ನ ನೋಡ್ತಾ ಇದ್ದೆ. So finally it's done. And ನನ್ನ ಇವತ್ತಿನ ವರ್ಕ್ ಸ್ಟಾರ್ಟ್ ಆಯಿತು. ಸೊ ವರ್ಕ್ ಮಾಡಿಕೊಂಡು ಫ್ರೂಟ್ಸ್ ತಿಂದೆ ಆ್ಯಂಡ್ ಸ್ನಾನ ಮಾಡಿಕೊಂಡು ದೇವರಿಗೆ ಕೈ ಮುಗಿದು ಪೂಜೆ ಮಾಡಿದೆ. ಅಷ್ಟರಲ್ಲಿ ಅಪ್ಪ ಬಂದರು. ಅಪ್ಪನ ಹತ್ರ ಅಮ್ಮ ದುಡ್ಡು ಕೇಳಿ ದುಡ್ಡು ಇಸ್ಕೊತಾ ಇದ್ದಾರೆ. ಸೊ ಒಳ್ಳೆ ಕಲೆಕ್ಷನ್ ಮಾಡಿಕೊಂಡ್ರು ನಮ್ಮಮ್ಮ ಇವತ್ತು. ಇದಾದಮೇಲೆ ನನ್ನ ತಮ್ಮ ಬಂದು ನನಗೆ ಬಾಗಿನ ಕೊಟ್ಟ, ತುಂಬ ಖುಷಿಯಾಯಿತು. ಇದು ನನಗೆ ಎರಡನೇ ವರ್ಷದ ಬಾಗಿನ. ಲಾಸ್ಟ್ ಇಯರ್ ನನ್ನ ಅತ್ತೆ ಮನೇಲಿದ್ದೆ, ಈ ಸಲ ನನ್ನ ತವರ ಮನೇಲೇ ಇದ್ದೀನಿ. ನಮ್ಮ ಅತ್ತೆ ಮನೆಯಿಂದ ಊಟ ಕೊಟ್ಟು ಕಳಿಸಿದ್ರು. ನಾನು ನನ್ನ ಹಸ್ಬೆಂಡ್ ಇಬ್ಬರು ತಿಂದು ಇವತ್ತಿನ ಡೇ ಮುಗಿಸಿದ್ವಿ. ಬಾಯ್.